ಹಾಯ್ ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನೋಡ್ರಿ ನೂಲು ಹುಣ್ಣಿಮೆ ಆಮೇಲೆ ರಕ್ಷಾಬಂಧನ ಎರಡು ಇವತ್ತು ವಿಶೇಷ. ಆಮೇಲೆ ಈ ವಿಡಿಯೋ ನೋಡೋಂಥ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಈ ವಿಡಿಯೋ ಮೂಲಕ ನಾನು ನೂಲು ಹುಣ್ಣಿಮೆ ಮತ್ತು ರಕ್ಷಾಬಂಧನದ ಶುಭಾಶಯಗಳು ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಆಮೇಲೆ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಈ ವಿಡಿಯೋ ಮೂಲಕ ನಾನು ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳ್ತೇನೆ. ಮತ್ತು ಇವತ್ತು ನೂಲು ಹುಣ್ಣಿಮೆ ಪ್ರತಿ ತಿಂಗಳು ಮಾಡೋ ಥರ ನಾನು ಸತ್ಯನಾರಾಯಣ ಪೂಜೆಯನ್ನು ಮಾಡೇನಿ ನೋಡ್ರಿ. ಆಮೇಲೆ ಸತ್ಯನಾರಾಯಣನ ದರ್ಶನ ನೀವು ಮಾಡಿ, ಆ ಸತ್ಯನಾರಾಯಣ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಇವತ್ತಿನ ನನ್ನ ಪೂಜೆ.
ಶ್ರವಣ ನಕ್ಷತ್ರಕ್ಕೆ ಅಧಿಪತಿಯಾದಂಥ ವಿ ಮಹಾವಿಷ್ಣು ಅಂತ ಹೇಳ್ತಾರೆ. ಹಾಗಾಗಿ ಶ್ರಾವಣ ಮಾಸದಾಗ ಎಲ್ಲರ ಮನೆಯಾಗೂ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರೆ ತುಂಬ ಎಲ್ಲ ಒಳ್ಳೆಯದಾಗ್ತೈತಿ ಅಂತ ಹೇಳ್ತಾರೆ.
ಕಾಪಾಡು ಶ್ರೀ ಸತ್ಯನಾರಾಯಣ ಪನ್ನದ ಶಯನ ಪಾವನ ಚರಣ, ಪನ್ನದ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ.
ಸರ್ವೇ ಜನ ಸುಖಿನೋ ಭವಂತು. ನಾವು ನೋಡ್ರಿಪ್ಪ ರಕ್ಷಾಬಂಧನನ ಮಕ್ಕಳಿಗೆ ಸಂಡೇ ದಿನನ ಸಾಯಂಕಾಲ ಮಾಡಿಸಿದ್ವಿ. ಯಾಕಪ್ಪ ಅಂತಂದ್ರೆ ಸೋಮವಾರ ದಿನ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾರೆ, ಅವರು ಹೋಗೋ ಅವಸರಕ್ಕೆ ನೀಟಾಗಿ ಕಟ್ಸೋದಾಗಲ್ಲ, ಚೆನ್ನಾಗಾಗಲ್ಲ ಅಂತಂದು ಅವತ್ತು ಹಿಂದಿನ ದಿನನ ನಾವು ಎಲ್ಲರನ್ನೂ ಕರೆಸಿ ರಾಖಿ ಕಟ್ಟಿಸಿದ್ವಿ ನೋಡಿರಿ. ಮಕ್ಕಳು ಎಷ್ಟು ಖುಷಿಯಿಂದ ಅವರ ಅಣ್ಣರಿಗೆ ತಮ್ಮರಿಗೆ ಎಲ್ಲ ರಾಖಿ ಕಟ್ಟಿ ಆರತಿ ಮಾಡಿ ಖುಷಿ ಖುಷಿಯಿಂದ ಅವ್ರ ಅಣ್ಣರು ತಮ್ಮರು ಕೊಟ್ಟಿದ್ದ ದುಡ್ಡೆಲ್ಲ ಇಸ್ಕೊಂಡು ಖುಷಿಯಿಂದ ಎಲ್ಲರೂ ಸೇರಿ ಚೆನ್ನಾಗಿ ಆಟಾಡ್ತಾಯಿದ್ರು.
ಮಕ್ಕಳದಂತ್ರಕ್ಕೆ ಹಿಂದಿನ ದಿನನ ಮುಗಿಸಿದ್ವಿ ರೀ ರಕ್ಷಾಬಂಧನದ್ದು. ಈಗ ನೆಕ್ಸ್ಟ್ ಡೇ ನೋಡಿರಿ, ರಕ್ಷಾಬಂಧನದ ದಿನ ನಮ್ಮ ಅಣ್ಣಾರು ಬಂದಿದ್ದರು. ಅವರಿಗೆ ಆರತಿ ಮಾಡಿ ಸ್ವೀಟ್ ತಿನ್ನಿಸಿ ಅವ್ರಿಗೂ ರಾಖಿ ಕಟ್ಟಿ ಅವರು ಹೋದರು. ಆಮೇಲೆ ನೆಕ್ಸ್ಟ್ ಮತ್ತು ನಮ್ಮ ನಮ್ಮ ಅಣ್ಣಾರ ವೈಫ್ ಬಂದಿದ್ದರು ರೀ ನಮ್ಮ ಮನೆಯವರಿಗೆ ರಾಖಿ ಕಟ್ಟೋಕೆ. ಅವರು ಬಂದು ನಮ್ಮ ಮನೆಯವರಿಗೆ ರಾಖಿ ಕಟ್ಟಿ ಅವರು ಆರತಿ ಮಾಡಿದ್ದು ಮಾಡಿದರು. ಆಮೇಲೆ ನಮ್ಮ ಮನೆಯವ್ರ ತಂಗಿಯರು ರೀ, ಅವರು ಹೋದ ವಾರನ ಮುಂಚಿತವಾಗೇ ಬಂದು ಮತ್ತೆ ಬರೋಕ್ಕಾಗಲ್ಲ ಅಂತಂದು ಅವ್ರು ಬೆಂಗಳೂರಿನಾಗ ಅದಾರ. ಅವ್ರು ಹೋದ ವಾರನ ಮುಂಚಿತವಾಗೇ ಬಂದು ರಾಖಿ ಕಟ್ಟಿ ಹೋಗಿದ್ರು. ಈಗ ಇವ್ರು ನಮ್ಮ ಅಣ್ಣಾರ ವೈಫ್ ರೀ ಅವರು. ಅವರು ಬಂದು ರಾಖಿ ಕಟ್ಟಿ ಹೋದರು. ಈಗ ನೆಕ್ಸ್ಟ್ ನೋಡಿರಿ, ನಾವು ನಮ್ಮ ಅಪ್ಪಾಜಿಯವ್ರ ಮನೆಗೆ ಬಂದ್ವಿ ನಮ್ಮ ತಮ್ಮಗೆ ರಾಖಿ ಕಟ್ಬೇಕು ಅಂತಂದು. ಆಮೇಲೆ ನಮ್ಮ ತಂಗಿಯರು ಊರಿಂದ ಬಂದಿದ್ದರು ನಮ್ಮ ತಮ್ಮಗೆ ರಾಖಿ ಕಟ್ಬೇಕು ಅಂತ. ಹಂಗಾಗಿ ಆಮೇಲೆ ನನ್ನ ಮಗಗೆ ಕಟ್ಬೇಕಂತ ಮಕ್ಕಳನ್ನು ಕರ್ಕೊಂಡು ಬಂದಿದ್ಲು. ನೋಡಿರಿ, ಮಗ ನಮ್ಮ ತಂಗಿ ಮಗಳು ಸಣ್ಣ ಮಗಳನ್ನ ಹಿಂಗೆ ಖುಷಿಯಿಂದ ಎತ್ಕೊಂಡು ಆಟ ಆಡಿಸ್ತಾನೆ. ಅವಳಂದ್ರೆ ಭಾಳ ಇಷ್ಟ ಅವನಿಗೆ. ಯಾವಾಗ ಬಂದ್ರೂ ಆಕಿನ ಕೆಳಗೆ ಇಳಿಸಲ್ಲ, ಅಷ್ಟು ಇದರಿಂದ ಆಟ ಆಡಿಸ್ತಿರ್ತಾನೆ ಆಕಿನ್ನ. ನೋಡಿರಿ, ಹೆಗಲ ಮೇಲೆಲ್ಲ ಹೊತ್ಕೊಂಡು ಆಟ ಆಡಿಸ್ತಾ ಇದ್ದಾನೆ. ನಮ್ಮ ಅಪ್ಪಾಜಿಯವರು ಸ್ವಲ್ಪ ಹುಷಾರಿದ್ದಿದ್ದಿಲ್ಲ ರೀ ಅವರಿಗೆ, ನಮ್ಮ ತಮ್ಮಾರ್ರಿ ಅವರು. ಈಗ ಮಕ್ಕಳಿಗೆ ಅವ್ರಿಗೆಲ್ಲ ಕುಂದ್ರಿಸಿ, ನಮ್ಮ ತಮ್ಮರಿಗೂ ಎಲ್ಲ ಕುಂದ್ರಿಸಿ ಈಗ ರಾಖಿ ಕಟ್ಬೇಕ್ರಿ. ಈಗ ನೋಡಿರಿ, ಅವರು ಎಷ್ಟು ಖುಷಿಯಿಂದ ಆಟ ಆಡ್ತಿದಾರೆ ಅಂತಂದ್ರೆ ಬರ್ತಾನೆ ಇಲ್ಲ ಒಳಗೆ. ನೋಡಿರಿ, ನಮ್ಮ ತಂಗಿನೂ ಈಗ ನಮ್ಮ ತಮ್ಮರಿಗೆ ನಾನು ಬರೋ ತನಕ ಆಕಿನೂ ಕಟ್ಟಿದ್ದಿಲ್ಲ. ನಾವು ಮೂರು ಜನ ಅಕ್ಕ ತಂಗಿಯರು ರೀ, ಅವನೊಬ್ಬನ ತಮ್ಮ. ಮೂರು ಜನದ ಮೇಲೆ ನಾನು ನಮ್ಮ ತಂಗಿ ಇವತ್ತು ಕಟ್ಟಿದ್ವಿ. ನಮ್ಮ ತ ಅಕ್ಕಾರೊಬ್ಬರು, ದೊಡ್ಡ ಅಕ್ಕಾರೊಬ್ಬರು ನಾಳೆ ಬಂದು ಕಟ್ತಾರವರು. ಹಂಗಾಗಿ ನಾವ ಇಬ್ಬರ ಕಟ್ಟೋದಾತು ಇವತ್ತು. ನೋಡಿರಿ, ಮಕ್ಕಳಿಗೆಲ್ಲ ಕುಂದ್ರಿಸ್ಕೊಂಡು ಎಲ್ಲ ಕಟ್ಟಿಸ್ತಾ ಇದ್ದಾಳೆ ನಮ್ಮ ತಂಗಿ. ಅವ್ರ ಅಣ್ಣ ಕಟ್ಟಕ್ಕೆ ಎಷ್ಟು ಖುಷಿಯಿಂದ ಕಟ್ತಿದಾರೆ ನೋಡಿರಿ ಅವರು ಅಷ್ಟ್ರು. ಅದಾದಮೇಲೆ ರಾಖಿ ಎಲ್ಲ ಕಟ್ಟಿಸ್ಕೊಂಡು ಆದಮೇಲೆ ಒಂದು ಗಂಟೆ ಎಲ್ಲರೂ ಎಷ್ಟು ಚೆನ್ನಾಗಿ ಆಟ ಆಡಿದ್ರು ಅಂದ್ರೆ ಭಾಳ ಖುಷಿ ಖುಷಿಯಿಂದ ಆಟ ಆಡಿದರು ಮನ್ಯಾಗೆಲ್ಲ.
I guess you're really good at saying what you mean.
Friends, ನನ್ನ ಇವತ್ತಿನ ಈ ರಕ್ಷಾಬಂಧನದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ವಿಡಿಯೋನ ಮುಗಿಸ್ತದೇನೆ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ರಕ್ಷಾಬಂಧನದ ಶುಭಾಶಯಗಳು.